ಫ್ರೇಮಲ್ಲಿ ಅವ್ರ ಇಂಪಾರ್ಟೆಂಟ್ ಸಿನಿಮಾದಲ್ಲಿ ಏನ್ ಹೇಳ್ತೀರಿ
ಸ್ವಲ್ಪ ಹಿಂದೆ ನಿಮ್ದು ಹಿಂದೆ ಕ್ಯಾಮ್ರಾ ಬರ್ತಾ ಇದೆ.
ಸರ್, ಸಾಂಗ್ ಅದ್ಭುತವಾಗಿ ಬರೋಕ್ಕೆ ಕಾರಣ ವಿಜಯ್ ಸರ್, ಮ್ಯೂಸಿಕ್ ಡೈರೆಕ್ಟ್ರು.
ಏ ನಿನಗೆ ಕಣ.
ತುಂಬ ಅದ್ಭುತವಾಗಿ ಟ್ಯೂನ್ ಕೊಟ್ಟಿದ್ದಾರೆ. ಅದಕ್ಕೆ ಲಿರಿಕ್ಸ್ ಬರೆದಿರೋದು ಶ್ರೀರಾಮ್ ತಪಸ್ವಿ.
ಹಿಂದೆ ಬಾ.
ತುಂಬ ವರ್ಷಗಳ ಆದ ನಂತರದಲ್ಲಿ ಇಡೀ ಸಾಂಗು ಸಂಸ್ಕೃತದಲ್ಲಿ ಇದೆ ಈ ಸಾಂಗ್. ಅದೊಂದು ಈ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್. ಅದೊಂದು ಜೊತೆಯಲ್ಲಿ ಅದ್ರ ಕೊರಿಯೋಗ್ರಾಫ್ ಮಾಡಿರುವಂಥ ರೀತಿ ನಾಗೇಶ್ ಮಾಸ್ಟ್ರು. ಒಂದು ನಾಲ್ಕು ದಿನ ಶೂಟ್ ಮಾಡಿದ್ವಿ ಅದು ಸೆಟ್ ಹಾಕಿ. ಆ ಶಿವನ್ ವಿಗ್ರಹ ಆಗಿರ್ಬೋದು, ಎಲ್ಲ ಅಘೋರಿಗಳು ಟೋಟಲ್ ನಾಲ್ಕು ದಿನ ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಆ ಸಾಂಗೇ ನಮ್ಮ ಸಿನಿಮಾದೊಂದು ಪ್ಲಸ್ ಪಾಯಿಂಟ್. ಇಡೀ ಸಿನಿಮಾ ಶಿವ, ಶಿವಮ್ಮು, ಹೀರೋನ ಪಾತ್ರನೂ ಕೂಡ ಶಿವ ಅಂತಾನೆ. ಆ ಪಾತ್ರದ ಜೊತೆಗೆ ಆ ಶಿವಮ್ ಅನ್ನೋದು ಕ್ಯಾರಿ ಆಗ್ತಾ ಹೋಗುತ್ತೆ.
ಈಗ ಈ ಸಿನಿಮಾದ್ದು ನಿರ್ಮಾಪಕರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ಕೃಷ್ಣ ಸರ್ ಬಗ್ಗೆ ನಿರ್ಮಾಪಕರು ಸಿನಿಮಾಕ್ಕಷ್ಟೇ, ಬಟ್ ಒಬ್ಬ ಬ್ರದರ್ ಇದ್ದಂಗೆ. ಯಾವುದೇ ಸಂದರ್ಭದಲ್ಲಿ ಯಾವಾಗಲೇ ಫೋನ್ ಮಾಡೋರು, ಜೊತೆಲಿ ಬಂದು ನಿಲ್ಲೋರು. ಏನೇ ಪರ್ಸನಲ್ ಪ್ರಾಬ್ಲಮ್ ಆಗಿದ್ರು ಜೊತೆಗೆ ಬಂದು ನಿಲ್ಲೋರು. ಅದು ಬಿಟ್ಟು ಸಿನಿಮಾ ಅಂತ ಬಂದಾಗ ತುಂಬ ಪ್ಯಾಷನ್ ಆಗೋದು. ಫಸ್ಟ್ ಸಿನಿಮಾ ಆಗಿರ್ಬೋದು, ಒಂದೊಂದೊಂದು ಯೋಚನೆ ಮಾಡಿ ಕೂತ್ಕೊಂಡು ಅಲ್ಲಿ ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ, ಇಷ್ಟು ಬಜೆಟ್ ಆಗುತ್ತೆ, ಹೆಂಗೆ ಮಾಡೋದು, ಜಾಸ್ತಿ ಆದ್ರೂ ಸಮಸ್ಯೆ ಇಲ್ಲ, ಬಟ್ ಕ್ಲಾರಿಟಿ ಬರಬೇಕು ಅನ್ನೋದು ಅದೊಂದು ಪಕ್ಕ ಅವರು ಮೈಂಡಲ್ಲಿ ಒಂದೊಂದು ಇದಿದೆ, ವಿಜುವಲ್ ಹಿಂಗೆ ಬರಬೇಕು ಅಂತ. ಆಕ್ಚುಲಿ ಈ ಸಾಂಗ್ ಪ್ಲಾನ್ ಕೂಡ ಅವ್ರದ್ದೇ. ನಾನು ನಾನು ಸುಮ್ಮನೆ ಕ್ರೆಡಿಟ್ ನಾನು ತೊಗೊಂಡ್ರೆ ಅದು ತಪ್ಪಾಗ್ಬಿಡುತ್ತೆ. ಈ ಥರ ಒಂದು ಮಾಡಿದ್ರೆ ಚೆನ್ನಾಗಿರತ್ತಂದ್ರೆ ಓಕೆ ಸರ್, ಆದಷ್ಟು ಹೀರೋ ಹೆಸರು ಶಿವ ಆಗಿರೋದ್ರಿಂದ ನಮ್ಮ ಸಿನಿಮಾ ಟೈಟ್ಲಿಗೂ ಆಪ್ತ ಆಗುತ್ತೆ, ಮಾಡೋಣ ಅಂತ ಪ್ಲಾನ್ ಮಾಡೋದು. ನಾವು ಅನ್ಕೊಂಡಿದ್ದ ರೀತಿ ಬೇರೆ ಥರ ಇತ್ತು, ಬಟ್ ಬಜೆಟ್ ವೈಸು ಜಾಸ್ತಿ ಆಗ್ತಾ ಇತ್ತು. ಲಾಸ್ಟ್ ನಾವು ಎರಡು ಕಾಲ್ ಶೀಟು ಮೂರು ಕಾಲ್ ಶೀಟ್ ಅಂದ್ರೆ ಎಕ್ಸ್ಟ್ರಾ ಆದ್ರೂ ಓಕೆ ಕೈ ಇಟ್ಬಿಟ್ಟಿದ್ದೀವಿ, ನಿಲ್ಸೋದು ಬೇಡ, ಕಂಟಿನ್ಯೂ ಮಾಡಿ ಅಂತೇಳಿ ಸಪೋರ್ಟ್ ಮಾಡಿದವರು.
ಇನ್ನು ಈ ಸಿನಿಮಾಗೆ ನಾಯಕ ನಟನ ಆಯ್ಕೆ ಹೇಗಾಯ್ತು ಭಾರ್ಗವ್ ಅವರು?
ನಾಯಕ ನಟನ್ ಆಕ್ಚುಲಿ ಹೀರೋ ಭಾರ್ಗವ್ ಅಲ್ವೇ ಅಲ್ಲ ಸಿನಿಮಾಕ್ಕೆ. ಫಸ್ಟ್ ನಮ್ಮ ಪ್ಲಾನ್ ಅಲ್ಲಿ ನಾವು ಕತೆ ಡಿಸ್ಕಷನ್ ನಾನು ಸರ್ ಮಾಡುವಾಗ ಹೀರೋ ಒಬ್ರು ಯಾರೋ ಸ್ವಲ್ಪ ರಿಜಿಸ್ಟರ್ ಆರ್ಟಿಸ್ಟ್ ಇರಲಿ ಅನ್ನೋದೊಂದು ನಮ್ಮ ಉದ್ದೇಶ ಆಗಿತ್ತು. ಬಟ್ ನನಗೆ ಈ ಕತೆ ಜನ್ರೇಷನ್ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವರ್ಷದೊಳಗಡೆ ಇರುವಂಥ ಒಂದು ಹುಡುಗ ಹುಡುಗಿ ಮಧ್ಯದಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಆ, ಹೊಸಬ್ರು ಇದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆಕ್ಟಿಂಗ್ ಮಾಡಬೇಕು ಅನ್ನೋದು ಬೇಡವಾಗಿತ್ತು. ಸ್ಕ್ರೀನಲ್ಲಿ ನ್ಯಾಚುರಲ್ ಆಗಿ ಅವ್ನ ಪರ್ಫಾರ್ಮೆನ್ಸ್ ಅಥವಾ ಅವ್ನು ಹೆಂಗಿರ್ತಾನೆ ಹಂಗಿದ್ರೆ ಚೆನ್ನಾಗಿತ್ತು. ಅದು ಆಗ್ತಾನೆ ಸ್ಟಡೀಸ್ ಮುಗಿಸ್ಕೊಂಡು ಮುಗಿಸ್ಕೊಂಡು ಬಂದಿದ್ರು. ನೋಡೋ ಸರ್, ಇಲ್ಲ ಇವನ್ನ ಇಟ್ಕೊಂಡು ಮಾಡೋಣ ಅಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಬೇಡ ಅಂದ್ರೆ, ಯಾಕಂದ್ರೆ ಟೈಮ್ ಕರೆಕ್ಟಾಗಿ ಎದ್ದೇಳಲ್ಲ ಅವನು, ಬೇಡ ಬೇಡ, ನಾನು ನಾಳೆ ದಿನ ನಾನು ದುಡ್ಡು ಹಾಕ್ತಾ ಇದ್ದೀನಿ, ನಂದು ರೆಸ್ಪಾನ್ಸ್ ಇರುತ್ತೆ, ನೀನು ಬಂದು ನನ್ನ ಹತ್ರ ಕಂಪ್ಲೇಂಟ್ ಹೇಳ್ತೀಯ, ಅದಕ್ಕೆ ಬೇಡವಾ ಬೇಡ, ಏನು ಮಾಡ್ತೀಯ ನೋಡು ಅಂದ್ರೆ, ಇಲ್ಲ ಸರ್ ನನಗೆ ಒಂದು ವರ್ಷ ಟೈಮ್ ಕೊಡಿ, ಒಂದು ಸಿಕ್ಸ್ ಟು ಒನ್ ಇಯರ್ ಪ್ರಾಕ್ಟೀಸ್ ಮಾಡ್ಸೋಣ ಅಂತ ರಿಹರ್ಸಲ್ ಸ್ಟಾರ್ಟ್ ಮಾಡ್ಸೋಣ ಅಂದ್ರೆ ಅವಾಗಿಂದ ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ. ಒಂದಿಷ್ಟು ಫೈಟು, ಡ್ಯಾನ್ಸು, ಆ್ಯಕ್ಟಿಂಗ್ ಕ್ಲಾಸು ಇದೆಲ್ಲ ಮುಗಿಸ್ಕೊಂಡ್ ಬಂದಾದ್ಮೇಲೆ ಸಿನಿಮಾ ಹೋಗೋಣ ಅಂದಾಗ ಸರ್ರು ನೋಡಿ ಎರಡು ದಿನ ಫಸ್ಟ್ ಮಾಡಿ ಆಮೇಲೆ ನೋಡೋಣ, ಅವ್ರ ಮೈಂಡಲ್ಲಿ ಅದೇ ಇತ್ತು ಪಾಪ. ಎರಡು ದಿನ ಮಾಡಾದ್ಮೇಲೆ ಓಕೆ ಅಲ್ಲಿ ಮೂವ್ ಮಾಡ್ಬೋದು ಅಂತ ಸ್ಟಾರ್ಟ್
ಆಕ್ಚುಲಿ ವಿರಾನಿಕಾ ಶೆಟ್ಟಿ ಅಂದ್ರೆ ಇಂಡಸ್ಟ್ರಿನಲ್ಲಿ
ಸರ್, ಚಿತ್ರ ಚ- ಪಾತ್ರದ ಹೆಸರುಗಳು ತುಂಬಾ ಚೆನ್ನಾಗಿದೆ, ಜೀರ್ಜಿಂಬೆ.
ಡಿಫ್ರೆಂಟ್ ಆಗಿದೆ.
ಸೊ ಈ ತರ ಪಾ- ಪಾತ್ರಗಳು ಬಗ್ಗೆ ಹೇಳೋದಾದ್ರೆ ಪಾತ್ರಗಳ ಬಗ್ಗೆ.
ಹೌದು ಮೇಡಮ್, ಮೇಡಮ್ ಜಾಯ್ನ್ ಆಗ್ಬೇಕು, ಜಾಯ್ನ್ ಮಾಡಿಸ್ಬೋದಾ ಮೇಡಮ್ನ? ಎಸ್ ಪ್ಲೀಸ್ ಬನ್ನಿ ಮೇಡಮ್.
ಅವ್ರು ಮಾತಾಡ್ಲಿ ಸರ್ ಫಸ್ಟ್.
ಪಾತ್ರಗಳು ಒಂದೊಂದು ಪಾತ್ರ, ನನ್ನ ಅಪೂರ್ವ ಮೇಡಮ್ ಕ್ಯಾರೆಕ್ಟರ್ ಹೇಳಬೇಕು. ಇಡ್ಲಿ ಸರೋಜಮ್ಮ ಅನ್ನೋ ಒಂದು ಪಾತ್ರ ತುಂಬಾ ಗಯಾಳಿ ಪಾತ್ರ. ತನ್ನ ಮಗಳನ್ನ ಹೆಂಗ್ ಪ್ರೊಟೆಕ್ಟಿವ್ ಮಾಡ್ತಾರೆ ಅನ್ನೋದೇ ಇಡೀ ಥ್ರೋಟ್ ಹೋಗುತ್ತೆ. ಒಂದು ಇಡ್ಲಿ ಮಾಡ್ಕೊಂಡು ಮಾರ್ಕೊಂಡಿರುವಂತ ಮಗಳನ್ನ ಕಾಲೇಜಲ್ಲಿ ಓದ್ತಾ ಇದ್ದಾರೆ, ಯಾರೇ ಕಣ್ಣು ಹಾಕಿದ್ರು ಇಡೀ ಊರ್ನ ಬೇಕಾದ್ರೆ ಅಪೋಸಿಟ್ ಹಾಕೊಳ್ತಾರೆ. ಮಗಳನ್ನ ಸೇವ್ ಮಾಡೋದಕ್ಕೆ ಏನೆಲ್ಲ ಪ್ಲಾನ್ ಮಾಡ್ತಾರೆ ಅನ್ನೋದು ಇಡೀ ಸಿನಿಮಾದಲ್ಲಿ ಹೋಗುತ್ತೆ. ಬದುಕಿರೋ ಮಗಳನ್ನ ಸಾಯಿಸ್ತಾರೆ, ಸಾಯಿಸಿರೋ ಮಗಳನ್ನ ಬದುಕಿಸ್ತಾಳೆ, ಯಾಕೆ ಏನು ಅನ್ನೋದೇ ತುಂಬಾ ವಿಷಯನ ಅವರು ಅವ್ರ ಪಾತ್ರದ ಮುಖಾಂತರ ಹೋಗ್ತೀವಿ.
ಎಲ್ಲ
ಜೊತೆಯಲ್ಲಿ ಜೀರ್ಚಿಂಬೆ ಕ್ಯಾರೆಕ್ಟ್ರು, ಸುಧೀರ್ ಸರ್ ಕ್ಯಾರೆಕ್ಟ್ರು, ಒಂದು ಸೈಕೋ ಕ್ಯಾರೆಕ್ಟ್ರು, ಯಾರೇ ಏನೇ ಎದುರುತ್ರ ಮಾಡಿದ್ರು ರಿವೆಂಜ್ ತಗೊಳ್ಳುವಂಥ ಪಾತ್ರ ಆ ಥ್ರೋಟ್ ಆ ಸಿನಿಮಾದಲ್ಲೇ ಹೋಗುತ್ತೆ ಆ ಪಾತ್ರದ ಕ್ಯಾರೆಕ್ಟರ್. ಜಿ ಜೆ ಗುಲ್ಬ ಗುಲ್ಗಂಜಿನೂ ಅಷ್ಟೇ, ಎರಡು ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳೇ ಥ್ರೋಟ್ ಕ್ಲೈಮ್ಯಾಕ್ಸ್ ತನಕ ಪ್ಲೇ ಆಗುವಂಥ ಪಾತ್ರಗಳು ತುಂಬ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ.
ಇನ್ನು ವಿರಾನಿಕಾ ಶೆಟ್ಟಿ ಅವರು ಆಗಲೇ ಒಂದು ಐದು ಸಿನಿಮಾ ಮಾಡಿದ್ದಾರೆ. ಬಟ್ ಫಸ್ಟ್ ಸಿನಿಮಾ ಓಂ ಶಿವಂ ಬರ್ತಾ ಇದೆ. ತುಂಬಾ ಡಿಸಿಪ್ಲಿನ್ ಹುಡುಗಿ ಹೀರೋಯಿನ್. ಇದು ಇದ್ರ ಬಗ್ಗೆ ಏನ್ ಹೇಳ್ತೀರಿ
ಇಲ್ಲ ಸರ್, ಅದೇ ಒಂದು ಹೇಳಿದ್ರಲ್ಲ ನೀವು, ಇವಾಗ ಸಿನಿಮಾ ಮಾಡಿದ್ದಾರೆ ಫಸ್ಟ್ ಸಿನಿಮಾ, ಇದು ನನಗೂ ಅದು ಅನುಭವ ಆಗಿದೆ. ನಾನು ಇದಕ್ಕಿಂತ ಮುಂಚೆ ಒಂದೆರಡು ಸಿನಿಮಾ ಮಾಡಿದ್ದೀನಿ. ನನ್ನ ಪೇಜ್ಗಳಲ್ಲಿ ಕೆಲವೊಂದು ಸತಿ ನೋಡಿದಾಗ ನಾವು ನೀನು ಐದು ಸಿನಿಮಾ ಮಾಡಿದೆ, ಯಾವುದೋ ರಿಲೀಸ್ ಮಾಡಿಲ್ಲ ಅಂತ ಕಾಮೆಂಟ್ ಹಾಕಿರೋರು ಇದ್ದಾರೆ. ಕಾರಣ ಅಲ್ಲಿ ಒಳಗಡೆ ಏನು ಪ್ರೊಡಕ್ಷನಲ್ ಸಮಸ್ಯೆ ಇರುತ್ತೆ ಅಂತ ಅದು ಯಾರಿಗೂ ಗೊತ್ತಾಗಲ್ಲ. ನೋಡೋರಿಗೆ, ಹೊರಗಡೆ ಇರೋ ಜನಕ್ಕೆ ಮಾತ್ರ ಏನೋ ಮಾಡಿದ್ರು ನಿಲ್ಸಿದ್ರು ಅನ್ನೋ ಬರುತ್ತೆ. ಸೇಮ್ ಅವ್ರಿಗೆ ಅಲ್ಲಿ ಪ್ರೊಡಕ್ಷನ್ ಪ್ರಾಬ್ಲಮ್ ಅಥವಾ ಏನೇನು ಪ್ರಾಬ್ಲಮ್ ಇರುತ್ತೆ ಟೀಮ್ ಒಳಗಡೆ. ಆಬ್ವಿಯಸ್ಲಿ ಒಂದು ಮೂವತ್ತು ದಿನ ಅನ್ಕೊಂಡಿರ್ತೀವಿ, ನಲ್ವತ್ತು ದಿನ ಶೆಡ್ಯೂಲ್, ಅದು ಹತ್ತು ದಿನ ಎಕ್ಸ್ಟ್ರಾ ಆಯ್ತು ಅಂದ್ರೆ ಪ್ರೊಡ್ಯೂಸರ್ಗೆ ಸಮಸ್ಯೆ, ಅಥವಾ ಮಳೆ ಬಂತು ಅಥವಾ ಏನೋ ಆಯ್ತು ಸಮಸ್ಯೆ ಅಂದ್ರೆ ಪ್ರೊಡ್ಯೂಸರ್ಗೆ ಸಮಸ್ಯೆ. ಅವರು ಅಮೌಂಟ್ ರೆಡಿ ಮಾಡುವಾಗ ಅದು ಲೇಟ್ ಆಗೇ ಆಗುತ್ತೆ. ಆ್ಯಂಡ್ ಮನಸ್ತಾಪಗಳು ಸಣ್ಣ ಸಣ್ಣದು ಎಲ್ಲ ಕಡೆ ಇದ್ದಿದ್ದು ಯಾವುದು ಇಲ್ಲ ಅಂತಲ್ಲ. ಹಾಗಾಗಿ ಆಬ್ವಿಯಸ್ಲಿ ಈ ಸಿನಿಮಾ ರಿಲೀಸ್ ಆಗ್ತಿದ್ರೆ ಖುಷಿ. ನಮ್ಮ ಜ ನಮ್ಮ ಸಿನಿಮಾ ನಮ್ಮ ಜೊತೆ ಮಾಡಿರೋಂಥ ಸಿನಿಮಾ ಫಸ್ಟ್ ರಿಲೀಸ್ ಆಗ್ತಿದ್ದಲ್ಲ, ಅದು ನನಗೆ ತುಂಬ ಖುಷಿ.
ಸರ್, ಈ ಸಿನಿಮಾ ಸ್ಪೆಷಲ್ ಏನು ಸರ್?
ಅಮ್ಮ, ಸಿನಿಮಾ ಸ್ಪೆಷಲ್ ಸ್ಪೆಷಲ್ಲು ಹೀರೋ ಹೊಸಬ ಆದ್ರೂ ಜೊತೆಲಿರೋ ಪಾತ್ರವರ್ಗ ಎಲ್ಲ ರಿಜಿಸ್ಟರ್ಡ್ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿರೋದು. ಒಂದು ವಿಜಯ್ ಆರ್ಟಿ ಚೆನ್ನೈ ಅವರು ಬೇಸಿಕಲಿ ತುಂಬ ಅದ್ಭುತವಾಗಿ ನಾಲ್ಕು ಟ್ಯೂನ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಾವು ಇಲ್ಲಿ ತನಕ ಒಂದು ಲವ್ ಸಬ್ಜೆಕ್ಟು, ಪ್ರೀತಿ ಪ್ರಣಯ ಅಥವಾ ಎಂಡ್ ಆಗುತ್ತೆ ಯಾವುದೋ ಒಂದು ವಿಷಯದಲ್ಲಿ. ಬಟ್ ಈ ಸಿನಿಮಾ ಲವ್ ಮಾಡೋದು ಮುಖ್ಯ ಅಲ್ಲ, ಆ ಪ್ರೀತಿನ ಕೊನೆ ತನಕ ಹೆಂಗ್ ಉಳಿಸ್ಕೊಳ್ತಾನೆ ಹೀರೋ ಓಡಾಡಿ ಹೋರಾಡಿ ಅನ್ನೋದೇ ತುಂಬ ಮುಖ್ಯ. ಅದ್ರ ಜೊತೆಲಿ ಹೀರೋಯಿನ್ ಸಾಥ್ ಕೊಟ್ರು ಆ ಲವ್ನ ಉಳಿಸ್ಕೊಳೋದಕ್ಕೆ. ಇವಾಗ ನಾವು ತುಂಬಾ ಜನ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಮೀಡಿಯಾಗಳಲ್ಲಿ, ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ವರ್ಷಕ್ಕೆ ಲವ್ ಮಾಡೋರ ಸಂಖ್ಯೆ ಇದೆ. ಅದ್ರ ಮಧ್ಯದಲ್ಲಿ ತನ್ನ ಪ್ರೇಯಸಿ ಇಲ್ಲ ಅಂದ್ರೂ ಏನೆಲ್ಲ ಅವ್ನ ಲೈಫಲ್ಲಿ ಆಗತ್ತೆ. ಇವಾಗ ನೀವೇ ನಾರ್ಮಲ್ ಆಗಿ ಯೋಚನೆ ಮಾಡ್ಬೋದು. ಇವತ್ತೊಂದು ನಿಮ್ಮ ಹತ್ರ ನಿಮ್ಮ ವಸ್ತು ಒಂದಿದೆ, ಮೊಬೈಲ್ ಇದೆ, ಇಮಿಡಿಯೇಟ್ಲಿ ಕಳೆದೋಯ್ತು, ಆ ಫೀಲ್ ಹೆಂಗಿರುತ್ತೆ ನಿಮಗೆ? ಅದೇ ಮೊಬೈಲ್ ಅರ್ಧ ಗಂಟೆ ಆದ್ಮೇಲೆ ನಿಮ್ಮ ಕೈಯಲ್ಲಿ ಸಿಕ್ಕಿದ್ರೆ ಆ ಫೀಲ್ ಹೆಂಗಿರುತ್ತೆ? ಆ ಇಡೀ ಸಿನಿಮಾ ಆ ಥರ ಹೋಗುತ್ತೆ.
ಸರ್? ನಿರ್ಮಾಪಕ ಮಧ್ಯಕ್ಕೆ ಬಂದ್ಬಿಡಿ ನಿರ್ಮಾಪಕ.
ಅಲ್ಲ, ಅಷ್ಟು ಜನ ಬರ್ತಿದಾರಲ್ಲ, ಓಕೆ ಮಾಡಿ ಪ್ರೇಮಕ್ಕೆನಾ
ಹಾಂ,
ಹಾಂ.
ಸರ್ ಇರ್ಲಿ, ಅಯ್ಯೋ ಫ್ರೇಮಲ್ಲಿ ಇದ್ದೀನಿ, ಕೈ ಅಷ್ಟೇ ಬರೋದು. ಓಕೆ ಅಲ್ಲ
ಹಾಂ.
ಓಕೆ ಓಕೆ.
ಸರ್? ಓಂ ಶಿವಂ ತುಂಬಾ ಅದ್ದೂರಿಯಾಗಿದೆ ಸಾಂಗು, ಪೋಸ್ಟರ್ಸು ಮತ್ತೆ ಕ್ಯಾಸ್ಟಿಂಗು, ಏನ್ ಹೇಳ್ತೀರಿ?
ಸರ್, ಈ ಸಿನಿಮಾ ಮಾಡಬೇಕಾದ್ರೆ ನಾನು ಡೈರೆಕ್ಟ್ರು ಈ ಸಾಂಗ್ ಸಾರಿ ಸಾಂಗ್ ಮಾಡಬೇಕಾದ್ರೆ ಫಸ್ಟು ಒಂದು ಪ್ಲ್ಯಾನ್ ಮಾಡಿದ್ವಿ. ಬಟ್ ಈ ಶಿವ ಸಿನಿಮಾ ಸಾಂಗ್ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡಿ ಈ ಥರ ಮಾಡಬೇಕು ಅನ್ನೋದು ಕೂತ್ಕೊಂಡ್ವಿ. ಹನ್ನೆರಡು ಹದಿಮೂರು ದಿನ ಇದಕ್ಕೆ ವರ್ಕ್ ಮಾಡಿದ್ವಿ ಸರ್. ನಾನು ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ ಸೇರಿ ಹನ್ನೆರಡು ಹದಿಮೂರು ದಿನ ಅದು ಚೆನ್ನೈಲಿ ಹೋಗಿ ವರ್ಕ್ ಮಾಡಿದ್ವಿ. ಚೆನ್ನೈಲಿ ಒಂದು ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕನ್ನೋದು. ಮತ್ತು ಈ ಸಾಂಗು ನಮಗೆ ನೆಕ್ಸ್ಟ್ ಬರೋದು ಶ್ರೀರಾಮ್ ತಪಸ್ವಿ ಅಂತ, ಅವರು ಹೈದ್ರಾಬಾದಲ್ಲಿ, ಅವ್ರನ್ನ ಹತ್ರ ಮೀಟ್ ಮಾಡಿ ಹೈದ್ರಾಬಾದಲ್ಲಿ ಒಂದು ನಾಲ್ಕು ದಿನ ಇದ್ವಿ. ಅಲ್ಲಿದ್ದು ಅಲ್ಲಿಂದ ಎಲ್ಲ ಯಾವ ಥರ ಬರ್ಬೇಕಂತ ಪ್ಲ್ಯಾನ್.
ಒಂದು ಸಿನಿಮಾ ಕೈ ಹಾಕಿದ್ದೀವಿ, ಒಂದು ಒಳ್ಳೆ ರೀತಿಲಿ ಬರಬೇಕು ಅನ್ನೋದು ಪ್ಲ್ಯಾನ್ ಮಾಡಿ ಸ್ವಲ್ಪ ನಿಧಾನ ಆದರೂ ಇದೇ ಥರ ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡೇ ಮಾಡಿದ್ವಿ. ಬಟ್ ಅದ್ದೂರಿಯಾಗಿ ಚೆನ್ನಾಗಿ ಬಂದಿದೆ. ಬಟ್ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ. ಬಟ್ ಡೈರೆಕ್ಟ್ ಅದರಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ದಾಗೆ ನಾನು ಅಂದ್ಕೊಂಡು ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳೋದಕ್ಕಿಂತ ನೀವು ನೋಡಿ ಇನ್ನೂ ಚೆನ್ನಾಗಿರುತ್ತೆ.
ಆ, ನಾಯಕ ನಟ ನಟಿಯರ ಬಗ್ಗೆ ಏನ್ ಹೇಳ್ತೀರಿ? ಭಾರ್ಗವ್ ಮತ್ತೆ ಓಂ
ಸರ್, ನಾಯಕ ನಟನ ಬಗ್ಗೆನೇ ಫಸ್ಟ್ ಹೇಳ್ತೀನಿ, ಆಮೇಲೆ ನಾಯಕ ನಟಿ ಬಗ್ಗೆ. ನಾಯಕ ನಟನ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಅಂದ್ರೆ ನನ್ನ ಮಗನೇ. ಆದರೆ ನಾನು ಅವ್ನು ಸಿನಿಮಾ ಮಾಡಬೇಕಂತ ಖಂಡಿತ ನನಗೆ ಅಂದ್ಕೊಂಡಿರಲಿಲ್ಲ. ಬಟ್ ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ವಿ, ನಾನು ಡೈರೆಕ್ಟ್ ಮಾತಾಡೋ ಟೈಮಲ್ಲಿ ಬಂದ ಅವ್ನು ಸಡನ್ನಾಗಿ, ಸರ್ ಇವ್ರು ಯಾರು ಸರ್ ನನ್ನ ಮಗ ಅಂತ ನಾನು ಹೇಳಿದೆ. ಹೌದಾ ಸರ್, ನಾವು ಯಾರನ್ನು ಡಿಸ್ಕಸ್ ಮಾಡೋದು ನಿಮ್ಮ ಮಗನೇ ಟ್ರೈ ಮಾಡ್ಬೋದಲ್ಲ. ನಾನು ಹೇಳಿದೆ ಸರ್ ಇನ್ನೂ ಅವ್ನಿಗೇನು ಅಭ್ಯಾಸ ಇಲ್ಲ, ಏನೂ ಗೊತ್ತಿಲ್ಲ ಸರ್ ಅಂದೆ. ಸರ್ ಇಲ್ಲ ಮಾಡೋಣ, ಏನಾದರೂ ಮಾಡಿ ಸಿನಿಮಾ ಮಾಡೋಣ, ಇಲ್ಲ ಅವ್ನು ಚೆನ್ನಾಗಿದ್ದಾನೆ ಸರ್ ಮಾಡೋಣ ಅಂದರು. ನಿಜವಾಗ್ಲೂ ಚೆನ್ನಾಗಿ ಏ ಚೆನ್ನಾಗಿದ್ದಾನೆ ಸರ್, ಯಾಕೆ ನಿಂತ್ಕೊಂತೀರ ನೋಡಿ ಸರ್, ಒಳ್ಳೆ ಫಿಟ್ ಆಗಿದ್ದಾನೆ ಸರಿ ಆಯ್ತು ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಆಮೇಲೆ ಅವನು ಯಾಕೆಂದರೆ ಅವ್ನು ನನ್ಗೆ ಗೊತ್ತು, ಅವ್ನು ಎಂಟು ಗಂಟೆಗೆ ಎದ್ದೇಳ್ತಾ ಇದ್ದ. ಆಮೇಲೆ ಈ ಸಿನಿಮಾ ಕನ್ಫರ್ಮ್ ಮಾಡಿ ಹೋಗಿ ಮಾತಾಡಿದೆ ಅವ್ನ ಜೊತೆ ಕುತ್ಕೊಂಡು ಹೇಳಿದೆ ನಾನು, ಏನಪ್ಪ ಮಾಡ್ತೀಯಾ ಹಿಂಗೆ ಅಂತ. ಹ್ಞೂ ಅಂತ, ಅವ್ನಿಗೆ ಸಿನಿಮಾ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ, ಹೀರೋ ಮಾಡ್ತೀನಿ ಅನ್ನೋದು ಇಷ್ಟ, ಹ್ಞೂ ಮಾಡ್ತೀನಿ ಅಂತ. ಸರಿ ಅಂದ್ಬಿಟ್ಟು ಮಾಡ್ತೇನೆ ಅಂತ ನಾನು ಹೇಳಿದ್ವಿ. ಆಮೇಲೆ ಒಂದು ಎರಡು ದಿನ ನೋಡಿದ್ವಿ, ತುಂಬ ಸಪೋರ್ಟಿವ್ ಮಾಡ್ದ ಸರ್, ನನ್ನ ಮಗ ಅಂತ ಹೇಳಲ್ಲ, ಪ್ರತಿ ಒಂದಕ್ಕೂ ನಂಗೆ ತುಂಬ ಸಪೋರ್ಟ್ ಮಾಡ್ದ. ಡೈರೆಕ್ಟ್ರ್ ಮೊದಲೇ ಹೇಳಿದ್ವಿ, ನಿರ್ಮಾಪಕರ ಮಗ ಅಂತ ಸಿನಿಮಾ ಮಾಡೋಕೆ ಹೋಗ್ಬೇಡಿ, ನಿರ್ಮಾಪಕನ ಮಗ ಅಂತ ಸಿನಿಮಾ ಮಾಡಿದ್ರೆ ಸಿನಿಮಾ ಮಾಡೋಕೆ ಹೋಗ್ಬೇಡಿ, ಸೆಟ್ಟಲ್ಲೇ ಇರಲಿ ಎಲ್ಲೆಲ್ಲಿ ನಿರ್ಮಾಪಕನ ಮಗ ಅಂತ ಮೈಂಡಲ್ಲಿ ಇಟ್ಕೊಳ್ಳೇಬೇಡಿ, ಆ ಥರ ಇದ್ದರೆ ಸಿನಿಮಾ ಮಾಡಿ ಅಂತ ನಾನು ಡೈರೆಕ್ಟರ್ಗೆ ಹೇಳಿದ್ದೆ. ಡೈರೆಕ್ಟ್ರೆಲ್ಲ ಸರ್ ಏನು ಎಲ್ಲ ಟೆಕ್ನಿಷಿಯನ್ಗೆ, ಹೀರೋಯಿನ್ ಕೂಡ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ. ಹೌದು ಖಂಡಿತ ಎಲ್ಲರಿಗೂ ಹೇಳಿದ್ದೀನಿ, ಆ ಥರ ಟೆಕ್ನಿಷಿಯನ್ ಹೀರೋ ಪ್ರೊಡ್ಯೂಸರ್ ಮಗ ಅಂತ ಯಾರು ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೀನಿ. ಬಟ್ ತುಂಬ ಚೆನ್ನಾಗೇ ಹ್ಯಾಂಡಲ್ ಮಾಡ್ದ, ಖುಷಿ ಆಯಿತು. ಬಟ್.